ಏ ಅಪ್ಪಿ.
ಹೇಳ. ಗಂಗಾನಗರದಲ್ಲಿ ಇವತ್ತಿನ ದಿವಸ ಯಲ್ಲಮ್ಮ ದೇವಿಯ ಹೊಸದಾಗಿ ಮೂರ್ತಿ ಸ್ಥಾಪನೆ ಮಾಡೋದು, ಮತ್ತೆ ಕೆರೆ ಯಲ್ಲಮ್ಮನ ದೇವಸ್ಥಾನದಿಂದ ಗಂಗಾನಗರದವರಿಗೆ ಭವ್ಯ ಮೆರವಣಿಗೆಯ ಮೂಲಕ ಅಲ್ಲಿಯ ಕಾರ್ಯಕ್ರಮಗಳು ಜರುಗುತ್ತಲಿವೆ. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಸೇರಿ ಆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮ ಮತ್ತೆ ಯಲ್ಲಮ್ಮ ದೇವಿ ದೇವಸ್ಥಾನ ಬಹಳ ಕಡೆ ಇವ. ಆದ್ರೆ ಪರಶುರಾಮನ ದೇವಸ್ಥಾನ ಯಲ್ಲಮ್ಮನ ಗುಡಿಯಲ್ಲಿ ಎದುರು ಇದ್ದಿದಂದ್ರೆ ಗಂಗಾನಗರದಲ್ಲಿ ಮಾತ್ರ. ಆ ಪರಶುರಾಮನ ದೇವಸ್ಥಾನ ಅತ್ಯಂತ ಕಡಿಮೆ ವಿರಳ ನಮ್ಮ ಗಂಗಾನಗರದಲ್ಲಿ ಇರೋದ್ರಿಂದ ಸಕಲರು ಏನಾದರೂ ಬೇಡ್ಕೊಂಡ್ರೆ ಅವರ ಅಷ್ಟೈಶ್ವರ್ಯಗಳು ಎಲ್ಲ ಪೂರ್ಣ ಆಗ್ತಾವೆ ಎಂಬ ನಂಬಿಕೆ ಇರೋದ್ರಿಂದ ಇಡೀ ಗಂಗಾನಗರ, ಚೌಡೇಶ್ವರ ಕಾಲನಿ, ಮಾಣಿಕ್ಯೇಶ್ವರ ಕಾಲನಿ ಹಿಡಿದು ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಆ ಗಂಗಾನಗರ ಯಲ್ಲಮ್ಮ ತಾಯಿಯ ದೇವಸ್ಥಾನಕ್ಕೆ ಬಂದು ಇವತ್ತಿನ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿ ಒಂದು ರೀತಿಯ ಜಾತ್ರೆನೇ ಅನುಭವ ಇದೆ.
ಕಲಬುರಗಿ ನಗರದಲ್ಲಿ ಪುರಾತನ ಕಾಲದ ಶ್ರೀ ರೇಣುಕಾದೇವಿ ಯಲ್ಲಮ್ಮ ದೇವಸ್ಥಾನದ ಕಾರ್ಯವನ್ನು ಬಲು ವಿಜೃಂಭಣೆಯಿಂದ ಇಡೀ ಬ್ರಹ್ಮಪುರ ಬಡಾವಣೆ ಎಲ್ಲ ನಾಗರಿಕರು ಹಾಗೂ ಕೋಲಿ ಸಮಾಜದ ಮಾತಾ ಮಾಣಿಕೇಶ್ವರ ಕಾಲನಿ ಇರ್ಬೋದು, ಗಂಗಾನಗರ ಇರ್ಬೋದು, ಚೌಡೇಶ್ವರ ಕಾಲನಿ ಇರ್ಬೋದು, ಎಲ್ಲ ಸಮಾಜದ ಯುವಕರು, ಮಹಿಳೆಯರು ಹಾಗೂ ಎಲ್ಲ ಮುಖಂಡರು ಸೇರಿ 3 ವರ್ಷಕ್ಕೊಮ್ಮೆ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿಯಾಗಿ ಇದೇ ವರ್ಷ ಎಲ್ಲ ಯುವಕ ಮಂಡಳಿ ಅವರೆಲ್ಲ ಸೇರಿ ನಮಗೆಲ್ಲ ಹಿರಿಯರಿಗೆ ನೀವೆಲ್ಲ ಹಿಂದೆ ಮಾರ್ಗದರ್ಶಕರಾಗಿರ್ರಿ, ನಾವೆಲ್ಲರೂ ಸೇರಿ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತೀನಿ ಅಂತಂದಿದ್ರು. ಆ ಮಾತು ಕೊಟ್ಟಂತೆ ಮಾತಿಗೆ ತಕ್ಕಂತೆ ಅವರೆಲ್ಲರೂ ಈ ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿಗೊಳಿಸಿದ್ದಕ್ಕಾಗಿ ನಾವು ಎಲ್ಲ ಗಂಗಾನಗರದ ಹಿರಿಯರಾದಂಥ ರಾಯಪ್ಪ ಹೊನಗುಂಟಿ ಇರ್ಬೋದು, ಅಮೃತ್ ಡಿಗ್ಗಿ ಇರ್ಬೋದು, ವಿಜಯಕುಮಾರ್ ಹದ್ಗಲ್ ಇರ್ಬೋದು, ಇನ್ನೂ ಅನೇಕ ನಮ್ಮ ಸಮಾಜದ ಎಲ್ಲ ಹಿರಿಯ ಮುಖಂಡರು ಅವರನ್ನು ನಾವು ಅನಂತ ಅನಂತ ಅಭಿನಂದನೆ ಸಲ್ಲಿಸುತ್ತೇನೆ.
ಗಂಗಾನಗರದಲ್ಲಿರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಮಹಾಕಾರ್ಯವು ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುತ್ತದೆ. ಇದು ಬಹಳ ಪುರಾತನವಾದ ಮಂದಿರ ಇದ್ದು, ಇದು ಸುಮಾರು 2023ರಲ್ಲಿ ನವೀಕರಣಗೊಂಡು ಜೀರ್ಣೋದ್ಧಾರ ಆಗಿದೆ ಈ ಮಂದಿರವು. ಇದು ಪ್ರತಿ 3 ವರ್ಷಕ್ಕೊಮ್ಮೆ ಮಹಾಕಾರ್ಯ ಮಾಡ್ತಾ ಇರ್ತೀವಿ. ಮೊನ್ನೆ 9ನೇ ತಾರೀಕು ಸಾಯಂಕಾಲ 8 ಗಂಟೆಗೆ ಸಂಗೀತ ಕಾರ್ಯಕ್ರಮದೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಿದ್ದು, 10ನೇ ತಾರೀಕದಂದು ಬೆಳಿಗ್ಗೆ ದೇವಿಯ ಅಭಿಷೇಕ, ನಂತರ ದೀಪೋತ್ಸವ, ಸಾಯಂಕಾಲ ದೀಪೋತ್ಸವ ಕಾರ್ಯಕ್ರಮ, ಪ್ರಸಾದ ವಿತರಣೆ ಮಾಡಲಾಯಿತು. ತದನಂತರ 11ನೇ ತಾರೀಕದಂದು ಬೆಳಿಗ್ಗೆ ಗಂಗಾನಗರ ಯಲ್ಲಮ್ಮನ ಮೂರ್ತಿಯೊಂದಿಗೆ, ಉತ್ಸವ ಮೂರ್ತಿಯೊಂದಿಗೆ ನಾವು ಕೆರೆ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ಮಾಡಿ, ಮಹಾಮಂಗಳಾರತಿ, ಪೂಜಾ ಕಾರ್ಯಕ್ರಮ ಮುಗಿಸಿ, ಅದು ಭವ್ಯ ಮೆರವಣಿಗೆ ಚಾಲನೆಯನ್ನು ನಮ್ಮ ಸಮಾಜದ ಹಿರಿಯರು ಈ ಮೆರವಣಿಗೆಯಲ್ಲಿ ಉತ್ಸವ ಮೂರ್ತಿಯೊಂದಿಗೆ ಪರಶುರಾಮನ ಮೂರ್ತಿ, ಯಲ್ಲಮ್ಮ ದೇವಿ ತಾಯಿಯ ಮೂರ್ತಿ ಹಾಗೂ ಭೂತೆಯರ ಮೂರ್ತಿಗಳು, ಪೋತರಾಜರು ಈ ಮೆರವಣಿಗೆಯಲ್ಲಿ ಬಾಜಾ ಭಜಂತ್ರಿ, ಡೊಳ್ಳು, ಸಾಂಸ್ಕೃತಿಕ ವಾದ್ಯಗಳೊಂದಿಗೆ ಮೆರವಣಿಗೆ ಮುಖಾಂತರ ಗಂಗಾನಗರ ತಲುಪಿದೆವು ಅಂತ ಹೇಳಿ ಹೇಳ್ತೀವಿ.